Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Thank you ಯಾರೆಲ್ಲ ಮಾಸ್ಟರ್ ಯುವರ್ ಮನಿ ಮೈಂಡ್ಸೆಟ್ ಅನ್ನುವಂತಹ ವರ್ಕ್ಶಾಪ್ನ ಅಟೆಂಡ್ ಮಾಡಿದ್ರಿ, ಹಾಗೆಯೇ ಅದರಲ್ಲಿ ತುಂಬ ಒಳ್ಳೆಯ ಫೀಡ್ಬ್ಯಾಕ್ ಸಿಕ್ಕಿದೆ. ಸೆಕೆಂಡ್ ಬ್ಯಾಚ್ ಸಹ ನಾವು ಮಾಡ್ತೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಮತ್ತೆ ಜಾಯಿನ್ ಆಗಬಹುದು. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಪ್ರೀತಿಯಲ್ಲಿ ಮತ್ತು ನೀವು ಇಬ್ರು ಯಾವ ಥರ ಫೀಲ್ ಮಾಡ್ತಾ ಇದ್ದೀರಾ, ವಾಟ್ಸ್ ಗೋಯಿಂಗ್ ಆನ್ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಇಲ್ಲಿ ನಿಮ್ಮ ವ್ಯಕ್ತಿನೊಬ್ಬರನ್ನೇ ನೆನಪಿಸ್ಕೊಳ್ಳೋದಲ್ಲ, ನೀವಿಬ್ರು ಕಳೆದಂಥ ಸಮಯ, ಆಮೇಲೆ ಈಗ ಮತ್ತು ಅಂದರೆ ಈಗಿರೋ ಸಿಚುವೇಶನ್ನ ಬಿಟ್ಟು ಒಳ್ಳೆಯ ಸಮಯ ನೀವು ಸ್ಪೆಂಡ್ ಮಾಡಿದ್ರಲ್ಲ, ಅದು ಮೇ ಬಿ ಇವಾಗ ಜಗಳ ಮಾಡ್ಕೊಂಡಿರ್ಬೋದು, ದೂರ ಆಗಿರ್ಬೋದು, ವಾಟ್ ಎವರ್, ಬಟ್ ನೀವಿದ್ದಂತಹ ಖುಷಿ ಸಮಯನ ನೆನಪಿಸ್ಕೊಳ್ಳಿ, ಅಥವಾ ನೀವಿಬ್ಬರು ಮೀಟ್ ಆಗಿದ್ದ ಫಸ್ಟ್ ಡೇ ನೆನಪಿಸ್ಕೊಳ್ಳಿ. ಸೊ ಪ್ರೆಸೆಂಟ್ ನೇಮ ಮತ್ತು ಅವರ ಮಧ್ಯೆ ಏನಿದೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು topic. Let is start. Thank you. So definitely ನೀವು ನೋಡಿ ಹಾಫ್ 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 ಬರ್ತಾ ಇರೋವಂಥದ್ದು ಡ್ರಾಪ್ಸ್. ಡೆಫಿನೆಟ್ಲಿ ನೀವು ಅವರನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ, ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಜೊತೆಗೆ ನಿಮ್ಮ, ಆ, ಒಂದು ಜೋಡಿಗೆ ಗ-, ಕಣ್ ದೃಷ್ಟಿ ಆಗಿರೋದು ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಇತ್ತೀಚೆಗೆ ನೀವು ಹೇಗೆ ಫೀಲ್ ಮಾಡ್ತಿದ್ದೀರಾ ಅಂತಂದರೆ ಒಂದು ರೀತಿ, ಆ, ಐ ಡೋಂಟ್ ನೋ, ಎಲ್ಲರೂ ಇದನ್ನ ಇಮ್ಯಾಜಿನ್ ಮಾಡ್ಕೋತಿರೋ ಏನೋ ಅಂತಂದರೆ, ಆ ಪೋಸ್ಟರಲ್ಲೂ ಸಹ ಒಬ್ಬರೇ ಕೂತಿರೋ ಥರ, ಅಥವಾ ಸಮುದ್ರ ದಂಡೆಯಲ್ಲಿ ಒಬ್ಬರೇ ಕೂತಿರೋ ಥರ, ಅಥವಾ ಒಂದು ಮರದ ಕೆಳಗಡೆ ಒಂದು ಪೇಪರ್ ಬುಕ್ ಇಟ್ಕೊಂಡು ಒಬ್ಬರೇ ಕೂತಿರೋ ಥರ, ಅಂದರೆ ಯು ಆರ್ ಇಮ್ಯಾಜಿನಿಂಗ್ ನಾನು ಅಲೋನು, ಆ, ನನ್ನ ಇವರು ದೂರ ಮಾಡಿದ್ದಾರೆ ಅನ್ನೋ ರೀತಿ, ಅಥವಾ ಯಾವುದೋ ಬೆಟ್ಟದ ಮೇಲೆ ನೀವು ಕೂತಿರೋ ಥರ, ಇದನ್ನ ಇಮ್ಯಾಜಿನ್ ಮಾಡೋದು, ಅಳೋದು, ಅಥವಾ ಒಂದು ರೂಮಲ್ಲಿ ಬಾಗಿಲು ಹಾಕೊಂಡಿರೋ ಥರ ಫೀಲ್ ಮಾಡೋದು, ಅಂದರೆ ಒಬ್ಬರೇ ಇರೋ ಥರ ಫೀಲ್ ಮಾಡುವಂಥದ್ದು, ಅಳುವಂಥದ್ದು, ಓಲ್ಡ್ ಪ್ಯಾಥೋ ಸಾಂಗ್ಸ್ನ ಪ್ಲೇ ಮಾಡ್ಕೊಳ್ಳುವಂಥದ್ದು, ಬರೀ, ಮ್, ಆ, ಅಂದ್ರೆ ಈ ತರ ಫೀಲಿಂಗ್ ಸಾಂಗ್ಸ್ನ ನೀವು ಕೇಳುವಂಥದ್ದು, ಆಮೇಲೆ ಓಲ್ಡ್ ಸಾಂಗ್ಸ್ನ ಕೇಳುವಂಥದ್ದು, ಇದಕ್ಕೆ ನಿಮ್ಮ ಲೈಫು ಅಥವಾ ಪ್ರೆಸೆಂಟ್ ಸಿಚುವೇಶನ್ನ ನೀವು ರಿಲೇಟ್ ಮಾಡ್ತಾ ಇರುವಂಥದ್ದು, ಈವನ್ ಸ್ಯಾಡ್ ಸ್ಟೇಟಸ್ ಹಾಕುವಂಥದ್ದು ಅದಕ್ಕೆ, ಅಥವಾ ಯಾರು ಕಮೆಂಟ್ ಮಾಡಿದಾಗ ಅದನ್ನು ಸಹ ನಿಮಗೆ ಹರ್ಟ್ ಆಗ್ತಾ ಇದೆ. ಈ ಥರ ಯು ಆರ್ ಬಿಹೇವಿಂಗ್. ನಿಮಗೆ ಗೊತ್ತಾಗ್ತಿಲ್ಲ ಇದು ನನಗೆ ಖುಷಿ ಕೊಡ್ತಿದ್ಯಾ ಅಥವಾ ಪೇಯ್ನ್ ಕೊಡ್ತಿದ್ಯಾ, what exactly ಅಂತ. ಒಂದು ಕಡೆ ಅನಿಸ್ತಿದ್ ಸ್ಟೇಟಸಲ್ಲಿ ಇರುತ್ತೆ ಮಿಸ್ಸಿಂಗ್ ಅಂತ, ಇನ್ನೊಂದು ಕಡೆ ಈಗೋ ಇರತ್ತೆ, ಮಾತಾಡ್ತಿರೋದಿಲ್ಲ. ಈ ಥರ you are in confusion state. ಹಾಗೇನೆ ನಿಮ್ಮ ಪರ್ಸನ್ ಅಷ್ಟೇ ಒಬ್ಬರೇ ಕೂತ್ಕೊಳ್ಳುವಂಥದ್ದು, ಅಳುವಂಥದ್ದು. ಇದು ಹುಡುಗ ಹುಡುಗಿ ಯಾರಾದರೂ ಆಗಿರಬಹುದು. ಸ್ಪೆಷಲಿ ನೈಟ್ ಟೈಮಲ್ಲಿ ಈ ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಿರುವಂಥದ್ದು, ಅಳುವಂಥದ್ದು. ಯಾಕಂದ್ರೆ ಈ ವ್ಯಕ್ತಿಗೆ ಮೇ ಬಿ ಡೇ ಪೂರಾ ಬ್ಯುಸಿ ಇರ್ತಾರೆ, ಟೈಮ್ ಸಿಗೋದಿಲ್ಲ, ಅಥವಾ ಅವರು ಡೇ ಪೂರಾ ನಿಮ್ಮ ಕಾಲ್ ಅಥವಾ ಮೆಸೇಜ್ಗೆ ವೆಯ್ಟ್ ಮಾಡಿರ್ತಾರೆ, ಅಲ್ಲಿಂದ ರೆಸ್ಪಾನ್ಸ್ ಬಂದಿರಲ್ಲ. ನೈಟ್ ಟೈಮ್ ಮಲ್ಗೋಕಿನ ಮುಂಚೆ ಅವರಿಗೆ ನಿಮ್ಮ ಮತ್ತು ನಿಮ್ಮ ಪ್ರೀತಿಯ ನೆನಪಾಗಿ ಸಾಕಷ್ಟು ದುಃಖದಲ್ಲಿ ಇರ್ತಾರೆ ಅವರು. ಮೇ ಬಿ ಆ ವ್ಯಕ್ತಿ ಡೈರಿ ಬರಿತಾ ಇರಬಹುದು ಅಥವಾ ನಿಮ್ಮ ಫೋಟೋನೇ ನೋಡ್ತಾ ಇರಬಹುದು, because ಇಲ್ಲಿ ಒಂದು ಪೇಪರ್ ಪೆನ್ ನನಗೆ ಆ್ಯಪ್ಟ್ ಆಗಿ ಬರ್ತಾ ಇರುವಂಥದ್ದು. ಅಥವಾ ಅವರು ವರ್ಕ್ ಮಾಡೋ ಪ್ಲೇಸಲ್ಲಿ ಪೇಪರ್ ಪೆನ್ ಜಾಸ್ತಿ ಯೂಸ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅಲ್ಲಿ ಬರೆಯುವಾಗ ಲಾಸ್ಟ್ ಪೇಜಲ್ಲಿ ಸ್ಕ್ರ್ಯಾಚ್ ಹಾಕೋದು ಅಥವಾ ನಿಮ್ಮ ಹೆಸರನ್ನ ಬರೆಯೋದು, ಅವ್ರು ಸೈನ್ ಹಾಕುವಂಥದ್ದು, ಸಮಥಿಂಗ್ ಅವರು ಪದೇ ಪದೇ ಆ ಸ್ಕ್ರ್ಯಾಚ್ನ ಮಾಡ ಮಾಡ್ತಾ ಇರುವಂಥದ್ದು. ಅಗೇನ್ ಇದು ನೀವು ಮಾಡ್ತಾ ಇರ್ಬೋದು, ಮೇ ಬಿ ಪೇಪರ್ ಪೆನ್ ಸಿಕ್ಕಿದಾಗ ಲಾಸ್ಟ್ ಪೇಜಲ್ಲಿ ಬರೆಯುವಂಥದ್ದು. ಈ ವ್ಯಕ್ತಿಗೆ ಪ್ರೀತಿ, ನೀನ್ ನೀನ್ ತೋರಿಸಿದಂಥ ಪ್ರೀತಿ ತುಂಬಾ ಚೆನ್ನಾಗಿತ್ತು, ಹಾಗೇನೆ ತುಂಬಾ ಕಷ್ಟ ಇತ್ತು, ಎರಡೂನು ಹೇಳ್ತಿದ್ದಾರೆ. ಹಾಗೇನೆ ಇವ್ರು ಫೀಲ್ ಮಾಡ್ತಿರುವಂಥದ್ದು, ನಾನು ಅನ್ಕೊಂಡಷ್ಟು ನೀನು ಆ, ಕೆಟ್ಟವಳು ಆಗಿರಬಾರ್ದು, ಆಗಿರ್ ಅಂದ್ರೆ ಕೆಟ್ಟವನು ಕೆಟ್ಟವಳು ಆಗಿರಬಾರ್ದು. ಯಾಕಂದ್ರೆ ಈಗ ನನ್ಗೆ ಅನಿಸ್ತಾ ಇದೆ ನಾನೇ ತಪ್ಪು ಮಾಡ್ಬಿಟ್ಟೆ, ಅಥವಾ ನಿನಗೆ ಅವಕಾಶ ಕೊಡ್ಬೇಕಿತ್ತು, ನನಗೆ ಸಿಕ್ಕಿರೋ ಅಪಾರ್ಚುನಿಟಿನ ನಾನು ಯೂಸ್ ಮಾಡ್ಕೋಬೇಕಿತ್ತು, ನಾನೇ ಕಳ್ಕೊಂಡೆ, ಅಥವಾ ನಾನು ನಿನ್ನ ಮಿಸ್ ಮಾಡ್ಕೊಂಡೆ, ಅಥವಾ ನಿನ್ನ ಹರ್ಟ್ ಮಾಡಿದಾಗೆಲ್ಲ ನಾನು ಯಾವಾಗೂ ಅನ್ಕೊಳ್ಳೋದು, ಆ, ನಾನೇ ಸರಿ ಇಲ್ಲ, ನಾನೇ ಏನ್-, ಏನೋ ತಪ್ಪು ಮಾಡ್ತಾ ಇದ್ದೀನಿ, ನನಗೆ ಇದು ಯಾಕೋ ಸೆಟ್ ಆಗ್ತಿಲ್ಲ ಅಂತ. ಬಟ್ ಇನ್ನೊಂದ್ಸತಿ ನಾನು ಕೂತು ಯೋಚನೆ ಮಾಡುವಾಗೆಲ್ಲ ಅನ್ಸತ್ತೆ, ಈ ಥರದ ಒಂದು ವ್ಯಕ್ತಿ ನನಗೆ ಎಲ್ಲಿ ಸಿಗ್ತಾರೆ ನನ್ನ ಲೈಫಲ್ಲಿ. ಇಲ್ಲಿ ನನಗೆ ಸೂರ್ಯ ಹುಟ್ ಸೂರ್ಯಂದು ಒಂದು ಇಮೇಜ್ ಕಾಣಿಸ್ತಾ ಇದೆ. ಇದು ಮುಣುಗ್ತಾ ಇರೋ ಸೂರ್ಯನೋ ಅಥವಾ ಹುಟ್ಟುತ್ತಾ ಇರೋ ಸೂರ್ಯನೋ ಕನ್ಫ್ಯೂಷನ್ ಇದೆ. ಪ್ಲೀಸ್ ಕೈಂಡ್ಲಿ ಇದೊಂದು ಕ್ಲಾರಿಟಿ ಕೊಡಿ. ಹಾಂ, thank you. ಹಾಂ, ಮುಣುಗ್ತಾ ಇರೋ ಸೂರ್ಯ, ಇದು ಅವರಿಗೆ ಭಯ ಆಗಿದೆ. ಎಲ್ಲಿ ಈ ಪ್ರೀತಿಯಲ್ಲಿ ನಿಮ್ಮನ್ನ ಕಳ್ಕೊಂಡ್ಬಿಡ್ತೀನೋ, ಈ ಪ್ರೀತಿ ಎಲ್ಲಿ ಇನ್ನೇನು ಮುಗ್ದೋಗ್ಬಿಡುತ್ತೋ, ಅಥವಾ ನನ್ನನ್ನು ಈ ವ್ಯಕ್ತಿ ತುಂಬ ದೂರ ಮಾಡ್ಕೊಂಡ್ಬಿಡ್ತಾರಾ ಅನ್ನೋದು ತುಂಬ ಅವ್ರಿಗೆ ಕಾಡ್ತಾ ಇರುವಂತಹ ಭಯ, ಪ್ರಶ್ನೆ. ಹ್ಮ್.
ಹಾಗೇನೆ ಅವರು ಟ್ರಾವೆಲ್ ಮಾಡ್ತಿರ್ಬೋದು, ಅಥವಾ ಈಗ ಸದ್ಯಕ್ಕೆ ಬೇರೆ ಊರಲ್ಲಿ ಇರ್ಬೋದು, ಅಥವಾ ನೀವಿಬ್ರು ಒಂದೇ ಕಡೆ ಕೆಲಸ ಮಾಡ್ತಿದ್ರು, ಇಬ್ರು ಒಬ್ರಿಗೊಬ್ರು ಮಾತಾಡ್ತಾ ಇಲ್ಲ. ಹಾಗಾಗಿ ಅವರು ಬೇರೆ ವ್ಯಕ್ತಿಗಳಿಂದ ನಿಮ್ಮ ಬಗ್ಗೆ ವಿಷಯಗಳನ್ನ ತಿಳ್ಕೊತಾ ಇದ್ದಾರೆ. ನೀವು ಅಷ್ಟೇ ಬೇರೆ ವ್ಯಕ್ತಿಗಳಿಂದ ಅವ್ರ ವಿಷಯನ ತಿಳ್ಕೊತಾ ಇದ್ದೀರಾ, ಏನಾಗ್ತಿದೆ ಅಂತ, ಅಥವಾ ಸೋಷಿಯಲ್ ಮೀಡಿಯಾ ಮುಖಾಂತರ, ಅಥವಾ ಅವರು ಒಂದು ಸ್ಟೇಟಸ್ನ ನೋಡಿ ತಿಳ್ಕೊತಾ ಇರುವಂಥದ್ದು, ಮುನ್ ಅಂದ್ರೆ ಅವ್ರು ಏನ್ ಮಾಡ್ತಿದ್ದಾರೆ, ಅವ್ರ ಲೈಫಲ್ಲಿ ಏನ್ ನಡೀತಿದೆ ಅನ್ನುವಂಥದ್ದು. Number eleven, seventeen, six, twelve, seven, one, twenty three, twenty one, eighteen, fourteen, thirty, fifteen ಈ ನಂಬರ್ ಆ್ಯಪ್ಟ್ ಆಗಿದೆ. ಮೇ ಬಿ ನಿಮ್ಮ ಅಥವಾ ನಿಮ್ಮ ಪಾರ್ಟ್ನರ್ ಡೇಟ್ ಆಫ್ ಬರ್ತಲ್ಲಿ ಇದು ಬರ್ತಿರಬಹುದು. ಈವನ್ ನೀವು ಹೆಸರನ್ನ ಇತ್ತೀಚಿನ ದಿನಗಳಲ್ಲಿ ಅವ್ರ ಹೆಸರನ್ನ ಸೇವ್ ಮಾಡ್ಕೊಂಡಿರುವಂಥ ಹೆಸರನ್ನು ಸಹ ಚೇಂಜ್ ಮಾಡಿದ್ದೀರಾ. I don't know, ಅಥವಾ ನೀವು ಹೆಸರು ಹೆಸರೇ ಇವಾಗ ಸೇವ್ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಆ ವ್ಯಕ್ತಿನೂ ಅಷ್ಟೇ ನಿಮ್ಮ ಹೆಸರನ್ನ ಅವರು ಸೇವ್ ಮಾಡ್ಕೊಂಡಿರೋದನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ವೈಫಿ ಅಥವಾ ಚಿನ್ನು, ಡುಮ್ಮಿ ಈ ಥರ ಏನೋ ಒಂದು ಸೇವ್ ಮಾಡ್ಕೊಂಡಿದ್ರು. ಬಟ್ ಇವಾಗ ನಾರ್ಮಲ್ ಆಗಿ ಮೇ ಬಿ ನಿಮ್ಮ ಹೆಸರನ್ನೇ ಅವರು ಸೇವ್ ಮಾಡ್ಕೊಂಡಿರಬಹುದು, ಅಥವಾ ಜಸ್ಟ್ ಫ್ರೆಂಡ್ ಅಂತ ಸೇವ್ ಮಾಡ್ಕೊಂಡಿರಬಹುದು. ಈ ಚೇಂಜಸ್ಸು ಇದೆ. ಅವರು ತುಂಬ ಸತಿ ನೆನಪಿಸ್ಕೊಂಡಿರೋದು ಇದೆ, ಅವ್ರ ಚೈಲ್ಡ್ಹುಡ್ ಆಗಿರಬಹುದು, ಅಥವಾ ನಿಮ್ಮ ಚೈಲ್ಡ್ಹುಡ್ನ ಅವ್ರಿಗೆ ಹೇಳುವಾಗ ಅವರು ಹೇಳೋವಂಥದ್ದು, ನೀನು ಅವಾಗ ಆ ಥರ ಇದ್ದೆ, ನಾನು ಈ ಥರ ಇದ್ದೆ, ಬಟ್ ನಾವಿಬ್ರು ಹೆಂಗೆ ಮೀಟ್ ಆಗಕ್ಕೆ ಸಾಧ್ಯ ಆಯಿತು ಅಂದರೆ ನಾವಿಬ್ರು ಡಿಫ್ರೆಂಟ್ ಮೈಂಡ್ಸೆಟ್ಟಲ್ಲಿ ಇರುವಂಥವ್ರು, ನಾವಿಬ್ರು ಡಿಫ್ರೆಂಟಾಗಿ ಬೆಳೆದಿರುವಂಥವ್ರು, ಆದರೂ ನೋಡು ನಮ್ಮ ಪ್ರೀತಿ ಎಷ್ಟು ಬೇಗ ನಮ್ಮನ್ನ ಹತ್ರ ತಗೊಂಬಂತು ಅಂತ ಇದನ್ನ ಡಿಸ್ಕಸ್ ಮಾಡಿದೀರಾ. ಬಟ್ ಇವಾಗ ಹೆಂಗ್ ಅನ್ನಿಸ್ತಾ ಇದೆ ಅಂದ್ರೆ ಇಬ್ರು ಅಷ್ಟೇ ಹಠ ಮಾಡ್ತಿದ್ದೀರಾ. ನೀವೇ ಡಿಸ್ಕಸ್ ಮಾಡಿರೋದು, ನಿಮ್ ನಿಮ್ಮಿಬ್ಬರ ಕೋಪ ಯಾವಾಗ ಬರತ್ತೆ, ನಿಮ್ಮಿಬ್ಬರಿಗೆ ಖುಷಿ ಯಾವಾಗ ಆಗತ್ತೆ, ನೀವಿಬ್ರು ಯಾವಾಗ ಚೆನ್ನಾಗಿರ್ತೀರಾ, ಇದನ್ನೆಲ್ಲ ಮಾತಾಡ್ಕೊಂಡವರು ನೀವೇ. ಆದ್ರೆ ಇವಾಗ ನೀವಿಬ್ರು ಜಗಳ ಮಾಡ್ಕೊಂತಿರೋದು ನೀವೇ. ಒಬ್ರಿಗೊಬ್ರು ನೀವು ಇವಾಗ ಹೇಳ್ತಾ ಇದ್ದೀರಾ ನೀನ್ ನಿನ್ ತಪ್ಪು, ನಿನ್ ತಪ್ಪು, ಬಟ್ ಯಾರೂನು ಇದನ್ನ ಸಾಲ್ವ್ ಮಾಡಕ್ ರೆಡಿ ಇಲ್ಲ. ಅಂದ್ರೆ ಯಾರ್ದು ತಪ್ಪು ಅನ್ನೋದಕ್ಕಿಂತ ತರ್ಕ, ಇದು ಹೀಗಾಗಕ್ಕಾಗಲ್ಲ, ಅಥವಾ ಇದನ್ನ ನೀನ್ ಹೀಗಂದಿದ್ರೆ ಚೆನ್ನಾಗಿರ್ತಿತ್ತು, ಇದನ್ನ ನೀನ್ ಹೀಗ್ ಮಾಡಿರ್ಲಿಲ್ಲ ಅಂದ್ರೆ ಚೆನ್ನಾಗಿರ್ತಿತ್ತು. ಓಕೆ, ಕೆಲವೊಂದ್ ಸಮಯ ಅನ್ಸುತ್ತೆ ಅವ್ರ ಹತ್ರ ಒಂದ್ ಎರಡು ನಿಮಿಷ ಮಾತಾಡಿದ್ರೆ ಸಾಕು ಅಂತ. ಬಟ್ ಆ ವ್ಯಕ್ತಿ ಫೋನ್ ಮಾಡಿದ ತಕ್ಷಣ ಹಳೇದನ್ನ ಕ್ಲಾರಿಟಿ ತಗೊಳ್ಳೋದರಲ್ಲೇ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಅವತ್ ನೀವು ಹಂಗ ಅಂದಿದ್ ಯಾಕೆ, ಅಥವಾ ಆ ಥರ ಬಿಹೇವ್ ಮಾಡಿದ್ ಯಾಕೆ, ಅಥವಾ ಈ ಥರ ಇವಾಗ ಬಿಹೇವ್ ಮಾಡ್ತಿರೋದು ಯಾಕೆ, ಕ್ಲಾರಿಟಿ ಬೇಕು, ಕ್ಲಾರಿಟಿ ಬೇಕು ಅಂತ ವ್ಯಕ್ತಿನ ಆದಷ್ಟು ಕನ್ಫ್ಯೂಸ್ ಮಾಡುವಂಥದ್ದು, ವ್ಯಕ್ತಿನ ಆದಷ್ಟು ಹರ್ಟ್ ಮಾಡುವಂಥದ್ದು, ಅದು ಆ ವ್ಯಕ್ತಿನೇ ಮಾಡ್ತಿರ್ಬೋದು ಅಥವಾ ನೀವೇ ಮಾಡ್ತಿರ್ಬೋದು.
ಯಾಕಂದ್ರೆ ಸಮಯ ತುಂಬಾ ಕಮ್ಮಿ ಇದೆ ಎಲ್ಲರ ಹತ್ರನೂ ಅಷ್ಟೇ. ಯಾವಾಗ ನಮಗೆ ಟೈಮ್ ಸಿಗುತ್ತೋ ಒಂದು ವ್ಯಕ್ತಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ, ನಾವು ಅವಾಗ ಒಳ್ಳೆ ಖುಷಿ ಕ್ಷಣಗಳನ್ನ ನೆನಪಿಸ್ಕೋಬೇಕು ಟೈಮ್ನ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು ಒಳ್ಳೆಯ ಖುಷಿ ಸಮಯನ ನೆನಪಿಸ್ಕೊಳ್ಳಿ ಅಂತ. Because ನೀವಿಬ್ರು ಮೀಟ್ ಆದಾಗ ಅಥವಾ ನೀವಿಬ್ರು ಮಾತಾಡುವಾಗ ನೀವು ಕಳೆದಂಥ ಒಳ್ಳೆ ಸಮಯನ ನೆನಪಿಸ್ಕೊಳ್ಳೋದು ಬಿಟ್ಟು ಬದಲಿಗೆ ಏನೆಲ್ಲ ಚೇಂಜಸ್ ಆಗ್ತಿದೆ ಈಗ, ಯಾಕೆ ಇದೆಲ್ಲ ಆಯ್ತು, ಇದಕ್ಕೆ ನೀನು ಕಾರಣ, ಈ ತರದ ಧೋರಣೆ ಅಂದ್ರೆ ಒಬ್ರ ಮೇಲೊಬ್ರು ಕಂಪ್ಲೇಂಟ್ ಮಾಡೋದ್ರಲ್ಲೇನೆ ತುಂಬಾ ಟೈಮ್ ವೇಸ್ಟ್ ಆಗ್ತಾ ಇದೆ. ನಿಮ್ಮ ಪ್ರೀತಿಯಲ್ಲಿ ಇಲ್ಲಿ ಕೇರಿಂಗ್ ಅನ್ನೋದಕ್ಕಿಂತ ಮುಂಚೆ ಎಲ್ಲ ಕೇರಿಂಗ್ ಲವಿಂಗ್ ಅನ್ನುವಂಥದ್ದಿತ್ತು, ಬಟ್ ಇವಾಗ ಮೌನ ಜಾಸ್ತಿ, ಇಲ್ಲಾಂದ್ರೆ ಒಬ್ರಿಗೊಬ್ರು ವಾದ ಮಾಡೋದು ಜಾಸ್ತಿ, ಇದೇ ಜಾಸ್ತಿ ಆಗ್ತಾ ಇದೆ. ಈ ವ್ಯಕ್ತಿಗೆ ಅನ್ನಿಸ್ತಾ ಇದೆ ನಾನೇ ಚೇಂಜ್ ಆಗ್ಬೇಕೇನು ಅನ್ನುವಂಥದ್ದು. ಸೊ ಇದು ನಿಮ್ಮ ಪರ್ಸನ್ ಮತ್ತು ನಿಮ್ಮ ಕಡೆಯಿಂದ ಇರುವಂತಹ ಪ್ರೀತಿಯಲ್ಲಿ ಫೀಲಿಂಗ್ಸ್ ಆಗಿತ್ತು. I hope ಈ ಒಂದು ರೀಡಿಂಗ್ ಇಂದ ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಶನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.